Welcome back. ನೀವು ನೋಡ್ತಾ ಇದ್ದೀರಾ MGC school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ರೇನ್ಬೋ 6ನೇ ತರಗತಿಗೆ ಇರುವಂತಹ ಇಂಗ್ಲೀಷ್ ವರ್ಕ್ಬುಕ್ ಆಗಿರುವಂಥ ರೇನ್ಬೋ ಅನ್ನು ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಾಲ್ವ್ ಮಾಡೋಣ. ಇದು ಈ ವರ್ಷದ ರಿವೈಸ್ಡ್ ವರ್ಕ್ಬುಕ್ ಆಗಿರುತ್ತೆ, 2025-26ನೇ ಸಾಲಿನ ಪಾರ್ಟ್ 1.
ಫಸ್ಟ್ ಚಾಪ್ಟರ್ ಬಂದು ಯೂನಿಟ್ 1 ಟ್ರೀಸ್ ಬಗ್ಗೆ ಇದೆ. ಆ್ಯಕ್ಟಿವಿಟಿ 1 ಈ ಪೊಯಮನ್ನು ಓದ್ಕೊಳ್ಳಿ. ಓದ್ಕೊಂಡು ಏನು ಮಾಡ್ಬೇಕಂತಂದರೆ ನೆಕ್ಸ್ಟ್ ಆ್ಯಕ್ಟಿವಿಟಿ 2 ರೀಡಿಂಗ್ ಅದ. ಆ ಪ್ಯಾಸೇಜ್ ಕೊಟ್ಟಿರುವಂಥ ಪ್ಯಾಸೇಜನ್ನು ಓದ್ಕೊಂಡು ಆಮೇಲೆ ನೆಕ್ಸ್ಟ್ ಕೊಟ್ಟಿರುವಂಥ ಕ್ವಶನ್ಸ್ಗೆ ಆನ್ಸರನ್ನು ಮಾಡಬೇಕು. ಇಲ್ಲಿ ಒಂದು ಟ್ರೀಯನ್ನು ಕೊಟ್ಟಿದ್ದಾರೆ. ಆ ಟ್ರೀಗೆ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನು ಕೇಳಿದ್ದಾರೆ. First one, name of the tree, ಯಾವ ಟ್ರೀ ಅಂತ, mango tree. So name of the main parts, ಅದರ ಭಾಗಗಳು ಯಾವುದು ಅಂತಂದರೆ roots, branch, leaves, trunk. Next work or function of each part, ಪ್ರತಿಯೊಂದು ಒಂದು ಭಾಗದ ಅದರ ಕಾರ್ಯ ಏನು ಅನ್ನುವಂಥದ್ದು. ಬ್ರಾಂಚಸ್ ಆ್ಯಂಡ್ ಟ್ರಂಕ್, ಇದರ ವರ್ಕ್ ಏನಂತಂದರೆ lift the leaves into the sunlight. Next roots, ಬೇರುಗಳು, absorb the water from the soil, ಮಣ್ಣಿನಿಂದ ನೀರನ್ನು ಹೀರಿಕೊಳ್ಳುವಂಥ ಕೆಲಸ. Next what do leaves do, leaves ಏನು ಮಾಡುತ್ತೆ ಅಂತಂತಂದರೆ leaves prepare food. Next why is it said that a tree is our best friend? Tree is very useful, so it is our best friend. Next opposite ವರ್ಡ್ಸನ್ನು ಕೇಳಿದ್ದಾರೆ. Give, take, useful, useless, friend, enemy, go, sorry come, go, best, worst, good, bad. Next activity 3 speaking role play. Role ಪ್ಲೇಯನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಓದಬೇಕಾಗತ್ತೆ. ಸೊ ಇದೇ ಈ ಒಂದು ಆ್ಯಕ್ಟಿವಿಟಿ ಅಥವಾ ಈ ರೀತಿಯಾಗಿ GPSTR ಯಾವ ರೀತಿಯಾಗಿ ಕ್ವಶನ್ಸ್ ಬರುತ್ತೆ ಅಂತಂದರೆ, ಒಂದು ಈ ರೀತಿ ಡೈಲಾಗನ್ನು ಕೊಟ್ಟಿರ್ತಾರೆ, ಅದನ್ನು ನಾವು ಪ್ಯಾಸೇಜ್ ರೀತಿಯೊಳಗೆ ಅಥವಾ ಒಂದು ಸ್ಟೋರಿ ರೂಪದೊಳಗೆ ಬರೀಬೇಕು, ಬರೀರಿ ಅಂತ ಕೊಡ್ತಾರೆ. ಅಥವಾ ಒಂದು ಕೆಲವೊಂದಿಷ್ಟು ಹಿಂಟ್ಸ್ಗಳನ್ನ ಕೊಟ್ಟು ಅದನ್ನು ನಾವು ಡೈಲಾಗ್ ರೂಪದೊಳಗೆ ಬರೀರಿ ಅಂಥೇಳಿ ಕೇಳ್ತಾರೆ. So let's try. Next activity 4, look at the pictures above and write the parts of the trees in the space provided. ಕೊಟ್ಟಿರುವಂಥ ಸ್ಪೇಸ್ ಒಳಗೆ ಮೇಲಿರುವಂತಹ ವಸ್ತುಗಳ ಹೆಸರುಗಳನ್ನು ಬರೀರಿ ಅಥವಾ ಟ್ರೀಸ್ಗೆ ಅದರ ಭಾಗಗಳನ್ನು ಗುರುತಿಸ್ರಿ ಅಂತ. First one roots, first one flower ಅದ, ಆಮೇಲೆ ನೆಕ್ಸ್ಟ್ ಲೀಫ್, ಆಮೇಲೆ ರೂಟ್ಸ್. ನೆಕ್ಸ್ಟ್ ಈ fourth one leaves, branches, fruits. Next activity 5, ಇಲ್ಲಿ could you please, would you mind, may I have, if you please, kindly, I request you to. ಈ ಏನು ಮಾಡಿದ್ದಾರೆ, ಇವು ಕೊಟ್ಟಿರುವಂಥ ವರ್ಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವೇನು ಮಾಡಬೇಕಾಗತ್ತೆ, ಕೆಳಗೆ ಕೊಟ್ಟಿರುವಂಥ ಎಕ್ಸಾಂಪಲ್ಸ್ಗಳನ್ನ ಕೊಟ್ಟಿದ್ದಾರೆ, ಅವುಗಳಿಗೆ ನಾವು ಕ್ವಶನನ್ನು ಮಾಡಬೇಕು. ಯಾವ ರೀತಿಯಾಗಿ ಕ್ವಶನನ್ನು ಕ್ರಿಯೇಟ್ ಮಾಡೋದು ಅನ್ನುವಂಥದ್ದು. First one, asking for a ticket in a bus, ಬಸ್ಸಲ್ಲಿ ಟಿಕೆಟನ್ನು ಕೇಳುವಂತಹದ್ದು.
May I have a ticket please ಅನ್ನುವಂಥದ್ದು. Next second one, asking for ice cream from a vendor. Ice cream vendor ಕಡೆಯಿಂದ ಐಸ್ ಕ್ರೀಮನ್ನು ಕೇಳುವಂಥದ್ದು. Could you please give me an ice cream? Third one, asking for a notebook in a shop. ಶಾಪಲ್ಲಿ, ಅಂಗಡಿಯಲ್ಲಿ ಬುಕ್ಕನ್ನು, ನೋಟ್ಬುಕ್ಕನ್ನು ಕೇಳುವಂಥದ್ದು. I request you to give me a king size notebook please. Next activity 6, write the short form of the following. ಕೊಟ್ಟಿರುವಂಥ ವರ್ಡ್ಸ್ಗಳಿಗೆ ನಾವು ಶಾರ್ಟ್ ಫಾರ್ಮನ್ನು ಬರೀಬೇಕು. ಸೊ ಆರ್ not, aren't, ಇಲ್ಲಿ ಅಪಾಸ್ಟ್ರೋಪಿಯನ್ನು ಯೂಸ್ ಕಂಪಲ್ಸರಿ ಮಾಡಲೇಬೇಕು. So was not, wasn't, were not, weren't, do not, don't, did not, didn't, does not, doesn't, can not, can't, have not, haven't, am, am, you are, you are, they are, they are, let's, let us, let's, it is, it's, that is, that's, who is, whose, what is, what's, where is, where's, I have, I have, we have, we have, they have, they have, I will, I will, they will, sorry, we will, we will, you will, you will, they will, they will. Next activity 7, complete the sentence by inserting the opposite of the word underlined in each. ಕೊಟ್ಟಿರುವಂತಹ ಇಲ್ಲಿ ಅಂಡರ್ಲೈನ್ ಮಾಡಿರುವಂಥ ವರ್ಡ್ಸ್ಗಳಿಗೆ ಅಪೋಸಿಟ್ ವರ್ಡನ್ನು ಬರಿಬೇಕು. ಇಲ್ಲಿ ಫಸ್ಟ್ ಸೆಂಟೆನ್ಸಲ್ಲಿ ಚೀಪ್ ಅನ್ನುವಂಥದ್ದಕ್ಕೆ, ಚೀಪ್ ಅನ್ನುವಂಥ ವರ್ಡ್ಗೆ ಅಂಡರ್ಲೈನ್ ಮಾಡಿದ್ದಾರೆ. ಸೊ ಅದರ opposite word costly. Second one present, absent. Third one true, false. Fourth one quick, late. Fifth one bright, dull or dark. Next ಕೊಟ್ಟಿರುವಂಥ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನ ಕೊಟ್ಟಿದ್ದಾರೆ. ಅಲ್ಲಿ ಈಗ ನಾವು WH ವರ್ಡ್ಗಳನ್ನ ಅಥವಾ HR no type of ಕ್ವಶನ್ಸ್ಗಳನ್ನ ಯಾವ ರೀತಿಯಾಗಿ ಮಾಡಬೇಕು, ಎಲ್ಲಿ ಯಾವ ಕ್ವಶನ್ ವರ್ಡ್ಗಳನ್ನ ಫಿಲ್ ಮಾಡಬೇಕು ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಸೊ ಫಸ್ಟ್ ಒನ್, ಇಲ್ಲಿ ಕೆಲವೊಂದಿಷ್ಟು ಕೊಟ್ಟಿದ್ದಾರೆ ಅವರು, why, have, which, how, did ಅನ್ನುವಂಥದ್ದು. ಅವುಗಳನ್ನ ನಾವು ಏನಾಗಿವೆ, ಜಂಬಲ್ಡ್ ಆಗ್ಯಾವ, ಯಾವುದಕ್ಕೆ ಯಾವುದನ್ನು ಮ್ಯಾಚ್ ಮಾಡಬೇಕು ಅನ್ನುವಂಥದ್ದು. So first one, did you enjoy the tea? Second one, how are you today? Third one, who told you about the party? Fourth one, why were you absent yesterday? Fifth one, what did you have for dinner? Next, when are you coming to see me? Next, which of these books do you like best? Eighth one, where has mother put the sweets? Ninth, whose cap is this? Tenth, have you been to London? Next activity 9, ಇಲ್ಲಿ write 5 simple questions each beginning with one of the question word taken from the list above, given above. ಮೇಲೆ ಕೊಟ್ಟಿರುವಂಥ ಒಂದು ಯಾವುದಾದ್ರೂ ಒಂದು ಏನು ಮಾಡಬೇಕು, ಕ್ವಶನ್ ಅನ್ನು ತಗೊಂಡು ಅದರಿಂದ ಕ್ವಶನನ್ನು ಮಾಡಿ ಅಂತ ಹೇಳ್ತಾರೆ. When is your birthday? Whose book is this? What is your name? Have you finished your work? Who is your favourite cricket player?
Next activity 10. ಇಲ್ಲಿ ಏನಿದೆ ಅಂತಂದರೆ ಪಾಸ್ಟ್ ಟೆನ್ಸ್ ಮತ್ತು ಪ್ರೆಸೆಂಟ್ ಟೆನ್ಸ್ ಇದೆ. ಸೊ ಕರೆಕ್ಟಾಗಿ ನೋಡ್ಕೊಳ್ಳಿ. Build, built, creep, crept, grow, grew, ring, rang, rise, rose, see, saw, sink, sank, speak, spoke. Next fill in the blanks ಇದೆ ಪಾಸ್ಟ್ ಟೆನ್ಸ್ ಪ್ರೆಸೆಂಟಿದು. ಸಾ ಇದರ ಪ್ರೆಸೆಂಟ್ ಟೆನ್ಸ್ ಸಿ ಆಗುತ್ತೆ. ರ್ಯಾಂಗ್ದು present tense ring, rose, rise, grew, grow, sank, sink ಇವು ಪ್ರೆಸೆಂಟ್ ಟೆನ್ಸ್ ಆಯಿತು. ನೆಕ್ಸ್ಟ್ ಕಾಲಮಲ್ಲಿ ಪ್ರೆಸೆಂಟ್ ಟೆನ್ಸ್ ಕೊಟ್ಟಿದ್ದಾರೆ, ಪಾಸ್ಟ್ ಟೆನ್ಸನ್ನು ಬರೀಬೇಕು. Speak, spoke, steal, stole, ride, rode, build, built, creep, crept. Next homophones ಮೇಲೆ ಕ್ವಶನನ್ನು ಕೇಳಿದ್ದಾರೆ. ಇದು TET, GPSTR, HSTR ಪ್ರತಿಯೊಂದು ಎಕ್ಸಾಮ್ಗೂ ಕಂಪಲ್ಸರಿಯಾಗಿ ಬರುವಂತಹ ಒಂದು ಕ್ವಶನ್ ಹೋಮೋಫೋನ್ಸ್ ಮೇಲೆ. ಸೊ ಕರೆಕ್ಟಾಗಿ ನೋಡ್ಕೊಳ್ಳಿ. First one, no one is allowed, ALLOWED ಅನ್ನುವಂಥದ್ದು, allowed to get out of the school gates. Next, they had to bury the dead dog. I had reserved a berth on a train. ಇಲ್ಲಿ BRTH ಬರ್ತ್ ಅಂತಂದರೆ ಸ್ಥಳ ಅಂತ ಅರ್ಥ, ಸ್ಥಳ ಕಾಯ್ದಿರಿಸುವುದು ಅಂತ ಅರ್ಥ, ಕಾಯ್ದಿರಿಸುವಿಕೆ. So fourth one, you will have to put a new cell in the torch. He ate the whole mango. Whole ಅಂದರೆ ಸಂಪೂರ್ಣ, WHOLE whole ಅಂತಂದರೆ ರಂಧ್ರ. Six one, the cow have birth to a calf. Seventh, let us bear the pain. So activity 13 compound words ಮೇಲೆ ಇದೆ. Tea plus pot, tea pot. Boat ಮತ್ತು ಮೋಟಾರ್ ಅಂಡರ್ಲೈನ್ ಮಾಡಿದ್ದಾರೆ. ಅದರೊಳಗೆ motor boat, second one band stand, third one table cloth, fourth one snowball, fifth seaweed, sixth cash box, seven moonlight, eight back seat, ninth boot strap, 10th toothpick, 11 horse back. Next first one a black, ಅದು ಕಲರನ್ನು ಬರೀಬೇಕು. Yellow banana, pink onion, a white rabbit, a red rose, red apples. Activity 15. ಇಲ್ಲಿ ಕೊಟ್ಟಿರುವಂಥ ವರ್ಡ್ಸ್ಗಳಿಗೆ ನಾವು ಏನು ಇಲ್ಲಿ ಬಾಕ್ಸಲ್ಲಿ ಕೊಟ್ಟಿರುವಂಥ ವರ್ಡ್ಸ್ಗಳಿಗೆ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸಾಗಿ ಡಿವೈಡ್ ಮಾಡಬೇಕು. ಫ್ರೂಟ್ಸಲ್ಲಿ mango, apple, sapota, lemon, pineapple, papaya, kiwi. Next vegetable brinjal, onion, tomato, cucumber, cabbage, chilli, carrot. Next activity 16. First one banana, mango, orange, coconut, lemon, papaya, apple, chikoo, guava. Next rose, lotus, lotus, dahlia, sunflower, hibiscus. Next activity 7, circle the odd one. ಗುಂಪಿಗೆ ಸೇರದ ಪದ ಬರೆಯಿರಿ. First one horse, second parrot, third teacher, fourth crow, fifth car, sixth ship. Activity 18, man, woman. ಇಲ್ಲಿ ಹಿಡನ್ ವರ್ಡ್ಸನ್ನು ಬರಿಬೇಕು. Woman, man, done, one, country, count, courage, age, coconut, nut, Wear, year, platform, at ಮತ್ತು form, mistake, take, through, rough, boil, oil, person, sun, daring, ring, elephant, ant, garden, den, attend, and, complain, plane. Okay, activity 9. ಇಲ್ಲಿ ಒಂದು ಈಗ ನಾವು ಕನ್ನಡದಲ್ಲಿ ಅಂತ್ಯಾಕ್ಷರಿ ಹಾಡುವ ರೀತಿಯಲ್ಲಿ ಏನು ಮಾಡ್ಬೇಕಂದ್ರೆ ಇದೊಂದು ರೀತಿ ಪಜಲ್ ರೀತಿ ಲಾಸ್ಟ್ ಲೆಟ್ರದಿಂದ ಮತ್ತೊಂದು ವರ್ಡನ್ನು ಬಿಗಿನಿಂಗ್ ಆಗಿರುವಂಥ ಒಂದು ವರ್ಡನ್ನು ಹೇಳಬೇಕು. First forest, T last letter ಅದ, ಅದರಿಂದ ಸ್ಟಾರ್ಟ್ ಆಗುವಂಥ first letter T N 10. 9 elephant, tiger, rose, egg, goat. Second egg, good, dog, giraffe, eagle, enemy, you, umbrella. Third finger, road, dig, gun, not, ten, net, two, owl, let. Happy, yellow, window, white, eight, tie, energy. Fifth elephant, tall, light, two, off, from, mango, orange. 6 crow, wild, doctor, road, den, not, die, enough. Activity 20. Complete the following sentence using opposite of the word underlined. ಕೊಟ್ಟಿರುವಂಥ ವರ್ಡ್ಗೆ ಅಪೋಸಿಟನ್ನು ಬರೀಬೇಕು. First one tall, short. Next small, big, sweet, sour, strong, weak, happy, sad, big, small, early, late, remember, forgets. Okay, ಇಲ್ಲಿ ಟ್ರೀಯನ್ನು ಒಂದು ಚಿತ್ರವನ್ನು ತೆಗೆದು ಅದರ ಬಗ್ಗೆ ಬರೀಬೇಕು. This is a tree. It has roots, stem, branches and leaves and flowers. Trees gives us fruits, shade and medicine. It gives shelter to birds. It is very useful to us. Next B, ಇಲ್ಲಿ ಫ್ಲವರ್ ಚಿತ್ರವನ್ನು ತೆಗೆದು ಅದಕ್ಕೆ ಸಂಬಂಧಪಟ್ಟಂತೆ ಬರೀಬೇಕು. It is a rose. It is a beautiful flower. It is called as the queen of the flowers. It is in different colours. Gulkand will be prepared by the rose. ಇಲ್ಲಿ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ ಆಕ್ಟಿವಿಟಿ 22 ಅಲ್ಲಿ. ಅದಕ್ಕೆ ಕ್ವಶನ್ಸ್ಗಳನ್ನ ಕೇಳಿದ್ದಾರೆ, ಬರಿಬೇಕು. First one, what is in front of your house? A big garden in front of our house. Second, how many mango trees are there in our garden? There are 6 mango trees in our garden. Third, how many coconut trees are there in garden? There are 4 coconut trees in our garden. Fourth one, what are the things we get from the garden? We get coconuts, mangoes and flowers from the garden. When do we water the plants? Every evening we water the plants. Sixth, how are coconut trees useful to us? Coconut trees give coconuts. We use coconuts for food and sell. Seventh one, how many rose plants are there in our garden? There are 5 rose plants in our garden. Eighth, what is the color of the roses grown in our garden? The color of the rose grown in our garden is red.
Next micro test ಕೊಟ್ಟಿರುವಂಥ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ, ಆನ್ಸರನ್ನು ಬರಬೇಕು. First, how many planets are there in the universe? There are 8 planets in the universe. Second, on which planet do we live? We live on planet Earth. Third, name the 2 other planets mentioned in the passage. Mars and Jupiter are mentioned in the passage. Next fourth, A. Those who study science and make discoveries is called a scientist. Those who study the behavior of planets and stars, astrologers. Fifth one, first Saturn, B heart, C arms. Fill in the blanks. I was born in 2007. Second, I keep my books in my bag. At home, I keep my bag on the table. Fourth, I carry my school bag on my back. Fifth, my little cat always sleeps on a mat.
ಏನಿದೆ ಇಲ್ಲಿ ಕೊಟ್ಟಿರುವಂಥ, ಇಲ್ಲಿ ಕೆಲವೊಂದಿಷ್ಟು ಮಿಸ್ಟೇಕ್ಸ್ ಆಗಿರ್ತವೆ, ಎರರ್ ಆಗಿರ್ತವೆ ಸೆಂಟೆನ್ಸಲ್ಲಿ, ಅದನ್ನು ಕರೆಕ್ಟ್ ಮಾಡಬೇಕು. First one, my school is in Bangalore. ಇಲ್ಲಿ ಆನ್ ಇದೆ, ಆನ್ ಬದಲಿಗೆ ಇನ್ ಬರಬೇಕು. Second, the leaves are green. Third, dogs live in their kennel. Fourth, there are many boys and girls in my class. ಇಲ್ಲಿ ಕೆಲವೊಂದಿಷ್ಟು ಸೆಂಟೆನ್ಸ್ಗಳನ್ನ ಬರೀಬೇಕು. Trees are very useful to us. They give fruits, shade and wood. Many birds, insects and all small animals live in the tree. The roots of the tree hold the soil firmly and absorbs the water from the soil. Leaves prepare food. We shouldn't cut trees. We should take care of trees and save the environment. So ಇದು ಫಸ್ಟ್ 6th ಕ್ಲಾಸಲ್ಲಿರುವಂತಹ Rainbow ಇಂಗ್ಲೀಷ್ ವರ್ಕಬುಕ್ ಆಗಿರುವಂಥದ್ದು. ಫಸ್ಟ್ ಯೂನಿಟ್ ಇದು. ಆಲ್ ಕ್ವೆಶನ್ ಆನ್ಸರ್ಸ್ಗಳನ್ನು ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಾಲ್ವ್ ಮಾಡಿದ್ದೀವಿ. So thank you for watching, keep watching ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you all.